ಒಂದ್ ರೂಪಾಯಿ ಇದ್ರು ಅದೇ ಕಾನೂನು ಆರ್ನೂರು ಕೋಟಿ ಇದ್ರು ಅದೇ ಕಾನೂನು ಆರ್ ಯು ಗೋಯಿಂಗ್ ಬೈ ದಿ ಪ್ಲೇಂಟ್ ವ್ಯಾಲ್ಯೂ ಆರ್ ಆರ್ ಗೋಯಿಂಗ್ ಬೈ ದಿ ಪ್ರಿನ್ಸಿಪಲ್ಸ್ ಆಫ್ ಲಾ ಅಂದೆ ಏನೋಪ್ಪ ನೀವ್ ಹೇಳ್ತಾ ಇದ್ದೀರಿ ನಾನು ಲೀವ್ ರೆಸ್ಯೂಸ್ ಮಾಡ್ಬಿಟ್ಟಿದೀನಿ ಮುಂದೆ ನಿಮಗ್ ಉಂಟು ಅಂತ ಹೈಕೋರ್ಟ್ ಉಂಟು ಅಂತ ನೀವ್ಯಾ ಯೋಚನೆ ಮಾಡ್ತೀನಿ ನೀವು ಮಾಡೋ ಕೆಲಸ ಮಾಡಿ ಮುಂದಿನ ನನ್ನ ಜವಾಬ್ದಾರಿ ಸ್ಪೆಷಲ್ ಬೇಲೀಫ್ ಅಂತ ದಿನಕ್ಕೆ ಹತ್ತು ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ಅಂತ ಅದು ಕಾನೂನಾತ್ಮಕವಾದ ಖರ್ಚು ಮಿಕ್ಕಿದ್ ನಿಮಗ್ ಗೊತ್ತಿತ್ತು ಅವೆಲ್ಲ ಮಾಡಿ ಮಾಡಿದೀವಿ ಅದರಿಂದ ಕೆಲಸ ಮಾಡಿದ್ರಿಂದ ಅದರದ್ದು ಎಲ್ಲ ಮಜಲುಗಳನ್ನ ದಾಟಿ ಬಂದಿರೋದ್ರಿಂದ ಇಲ್ಲಿ ಸುಲ್ವಾ ಎಲ್ಲಮ್ಮ ಅಲ್ಲಪ್ಪ ಐ ಆಲ್ಸೋ ಕೇಮ್ ಫ್ರಮ್ ದೇರ್ ಅಂತ ಹೇಳ್ತಾ ಇದೀನಿ ನಾನು ನಾಗಭೂಷ್ಣ ಅವ್ರೆ ನಾವು ಯಾವತ್ತು ನಮ್ಮ ಹುಡುಗರಲ್ಲಿ ಅಂದ್ರೆ ನೆಕ್ಸ್ಟ್ ಜನರೇಷನ್ ಅಲ್ಲಿ ನಂಬಿಕೆ ಇಟ್ಕೊಳ್ಳೋಣ ನನ್ ಕಾಲ ನಿಮ್ ಕಾಲ ಎಲ್ಲ ಮುಗೀತು ಈಗೆಲ್ಲ ಗೂಗಲ್ ಯುಗ ಇಲ್ಲ ನಂದು ಮುಗೀತು ನಾಲ್ಕೂವರೆ ವರ್ಷ ಅಷ್ಟೇ ಡೇ ಗ್ರೋಸ್ ನಾನು ಎಷ್ಟ್ ದಿನ ಅಂತ ಉಳ್ಕೊಂಡಿದ್ದೀನಿ ಇಲ್ಲ ನೋಡೋಣ ಅದೊಂಥರ ಅದೊಂಥರ ನೋಡೋಣ ಬಟ್ ಆಸ್ ಆಫ್ ನಾವು ತಡ್ತೀವಿ ಬರೇ ಕಾನೂನು ಕೋರ್ಟು ಕಚೇರಿ ಇಷ್ಟಕ್ಕೆ ನಿಲ್ಲಿಸ್ಕೊಂಡ್ಬಿಡ್ಬೇಕಾ ಇಲ್ಲ ಇನ್ನೇನಾದ್ರು ಜೀವನದಲ್ಲಿ ಆಧ್ಯಾತ್ಮಿಕವಾಗಿ ಸ್ವಲ್ಪ ಮುಂದುವರಿಬೇಕಾ ಜೀವನದ ಬರೇ ಸಾರ್ಥಕ ಬರೇ ಇಷ್ಟಕ್ಕೆ ನನ್ನ ಕುಟುಂಬ ಪೋಷಣೆಗೆ ನಿಂತ ಎಲ್ಲ ನೋಡೋಣ ಏನಿವೆ ಈ ದಿ ನಾಲೆಡ್ಜ್ ಹಿಯರ್ ಅಕ್ಯುಮುಲೇಟೆಡ್ ವಿಲ್ ನಾಟ್ ಗೋ ವೇಸ್ಟ್ ಬಿಕಾಸ್ ಮೈ ಸನ್ ಈಸ್ ಇನ್ ಫೋರ್ತ್ ಇಯರ್ ಸೊ ಅವ್ನು ನಡ್ಸ್ಕೊಂಡು ಹೋಗ್ಲಿ ಅವರೆಲ್ಲ ಹೋಗ್ಲಿ ನಾವೇನ ಕೆಲಸ ಮಾಡಿದೀವಿ ಅಷ್ಟ್ ಸಾಕಾಗುತ್ತೆ ನೀವೆಲ್ಲ ಇದೀರಲ್ಲ ಅದಕ್ಕೆ ನಾವೇ ಯಾಕೆ ಯೋಚನೆ ಮಾಡೋದು ಒಳ್ಳೆ ಚೆನ್ನಾಗ್ ಆಯ್ತಲ್ಲ ನಾನು ಹೇಳ್ಬಿಟ್ಟಿದ್ದೀನಿ ನಾನು ಒಂದೇ ಮಾತು ಹೇಳ್ಬಿಟ್ಟಿದೀನಿ ನೋಡಪ್ಪ ನನ್ ಕೆಳಗಡೆ ನೀನ್ ಕಲ್ತ್ಕೋತೀನಿ ಅಂದ್ರೆ ಐ ಆಮ್ ಎ ವೆರಿ ಟಫ್ ಮಾಸ್ಟರ್ ಸೊ ನನ್ಗೂ ನಿನ್ಗೂ ಜಗಳ ಆಗುತ್ತೆ ಬೆಸ್ಟ್ ಥಿಂಗ್ ಇಸ್ ಯು ಗೋ ಜಾಯಿಂಗ್ ಸಮದರ್ ಆಫೀಸ್ ಯು ಲರ್ನ್ ಬೆಟರ್ ಅಂತ ಅವಲ್ಲ ನಾನ್ ಕೇಳಿದೆ ಅಂದ್ರೆ ಅಪ್ಪನ ಹತ್ರ ನನ್ನ ಮಗ ನನ್ನ ನನ್ ಮಾತು ಕೇಳ್ತೇನೆ ಅಂತ ನಮಗ್ ನಂಬಿಕೆ ಇಲ್ಲ ಅರ್ಧ ಹಾಕಿಬಿಟ್ರು ಐದು ಸತಿ ಅರ್ಧ ಹಾಕ್ಬಿಟ್ರು ರಿಟರ್ನ್ ಸ್ಟೇಟ್ಮೆಂಟು ನೀವ್ ಹೇಳಿದ್ರಲ್ಲ ಪ್ಲೀಡಿಂಗ್ಸ್ ಅಂತ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ ಐದು ಸತಿ ಅರ್ಧ ಬಿಟ್ರು ರಿಟರ್ನ್ ಸ್ಟೇಟ್ಮೆಂಟ್ ಪರ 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 ಅಂತ ನಾನು ಐದು ಸತಿ ಹೋದ್ರೆ ಐದು ಸತ್ತಿನೂ ಹರಿದು ಬಿಟ್ರು ನನಗೆ ತುಂಬಾ ಬೇಜಾರಾಗೋಯ್ತು ಕೋಪದಲ್ಲೇ ಒಂದ್ ಮಾತಂದೆ ಆಯ್ತು ಇದ್ದು ಸರಿ ಇಲ್ವಲ್ಲ ನೀವು ಅದೇನ್ ಸರಿಯಾಗಿದ್ಯೋ ಹೇಳಿ ಬರ್ಕೊಡಿ ಇಲ್ಲೇ ಹೇಳಿ ಹೆಂಗ್ ಮಾಡ್ಬೇಕು ಅಂತ ಹ್ಮ್ ಹಂಗೆ ಕೇಳು ನಾವು ಹೇಳ್ಕೊಡ್ತೀನಿ ಹೇಳಿ ಕೂಡ್ಸಿದ್ರು ಒಂಬತ್ತು ಮುಖಾಲು ಆಗೋಗ್ಬಿಟ್ಟಿದೆ ಹಾಗ್ಲಾಕ್ಬಿಟ್ಟಿದೆ ವಾಪೀಸು ಕೆಳಗಡೆ ಅಮ್ಮ ಕಾಯ್ತಾ ಇದ್ದಾರೆ ಊಟ ಮಾಡಿ ಮಲಗಬೇಕು ಮಾನ ದಿನದಿರುತ್ತಲ್ಲ ಇರುತ್ತಲ್ಲ ಕೂತ್ಕೋ ಬರ್ಕೊ ಬರ್ಕ ಟೈಪ್ ಮಾಡ್ಕೊಂಬ ಇಲ್ಲ ಕೈಯಲ್ಲಿ ಬರೀ ಒಂದ್ ಸೈಡ್ ಶೀಟ್ ತರ್ಬೇಕು ಕೂತ್ಕೋಬೇಕು ಕ್ಲಿಪ್ ಹಾಕೋಬೇಕು ಕೂತ್ಕೊಂಡ್ರು ಬರೀ ಈಗ ಪ್ಯಾರಾ ಬೈ ಪ್ಯಾರ ತಕೋ ಬರ್ಕೋ ಎಲ್ಲ ಬರೆದ್ರು ನೋಡು ಅಂದ್ರು ಎಲ್ಲ ನೋಡ್ದೆ ನನ್ಗೆ ಇನ್ನೇನು ಅವತ್ತು ಆರ್ಗ್ಯುಮೆಂಟ್ ಮಾಡೋ ಮೂಡಲ್ಲಿ ಇರ್ಲಿಲ್ಲ ಅವ್ರ ಹತ್ರ ಒಂದ್ ಎರಡ್ ಮೂರು ದಿವ್ಸ ಬಿಟ್ಟು ಕೇಳ್ದೆ ಇದೆಲ್ಲ ಬರೀಬೇಕಾಗಿತ್ತಲ್ಲ ಅಂತ ಅದೆಲ್ಲ ಬರಿಬೇಡ ಬೇಡ ಬರಿ ಬೇಡ ಅದಕ್ಕೆ ನಾನು ಹೇಳಿದಷ್ಟು ಅಂತ ಆಮೇಲೆ ಅದನ್ನ ಕೂತ್ಕೊಂಡು ಮಾರನೇ ದಿನ ನಾನೇ ಟೈಪ್ ಮಾಡಿ ಇನ್ನೂ ಟೈಪ್ ರೈಟರ್ ಕಾಲ ನಾನೇ ಟೈಪ್ ಮಾಡಿ ರಿಟರ್ನ್ ಸ್ಟೇಟ್ಮೆಂಟ್ ಫೈಲ್ ಮಾಡಿದ್ವಿ ಐ ಸ್ಟಿಲ್ ರಿಮೆಂಬರ್ ದಟ್ ಕೇಸ್ ಕೆ ಜಿ ವಿಶಾಲಾಕ್ಷಿ ವರ್ಸಸ್ ಕೆ ಜಿ ಜಗನ್ನಾಥ್ ಅಂತ ಕೇಸ್ ಎಸ್ ವಿ ಗಾಟ್ ದಿ ಪರ್ಟಿಕ್ಯುಲರ್ಸ್ ಅದ್ರ ಬೇಸಿಸ್ ಮೇಲೆ ರಿಟರ್ನ್ ಸ್ಟೇಟ್ಮೆಂಟ್ ತಯಾರು ಮಾಡಬೇಕಾಗಿತ್ತು ಏನ್ ನೀನ್ ನೀನು ಹೇಳು ಒಂದು ಅವ್ರು ಕೇಳಿದ್ದೇನೋ ಪ್ರಶ್ನೆ ಆ ಪ್ರಶ್ನೆ ಕೇಳೋದು ಒಂಥರ ಆರ್ಟ್ ಅದು ಆ ಪ್ರಶ್ನೆ ನಾವು ಫಾರ್ಮ್ ಮಾಡಿ ಅದಕ್ಕೆ ಅವರು ಉತ್ತರ ಕೊಟ್ಟಿದ್ವಿ ವಾಟ್ ಡಿಡ್ ಯು ಅಚೀವ್ ಫ್ರಮ್ ದಿಸ್ ಅಂದ್ರು ಗೊತ್ತಾಗ್ಲಿಲ್ಲ ಅಂದೆ ನಿಧಾನಕ್ಕೆ ಇನ್ನೊಂದ್ಸತಿ ಓದು ಓದ್ಬಿಟ್ ನಾಳೆ ಹೇಳು ಏನು ಅಚೀವ್ ಮಾಡಿದ್ವಿ ಅಂತ ಆಮೇಲೆ ನಾನು ಎಲ್ಲ ಕೂತ್ಕೊಂಡು ನಾಲ್ಕು ನಾಲ್ಕು ಸತಿ ಓದ್ದೆ ಹಾಲು ಇಳಿಯದ ಗಂಟಲೋಳ ಕಡಬಂ ತುರುಕಿದಂತೆ ಅಂತ ಕಡುಬು ರುಚಿಯಾಗಿರುತ್ತೆ ಆದ್ರೆ ಚಿಕ್ಕ ಮಗು ಆಲೇ ಇಳಿತಿಲ್ಲ ಅದಕ್ಕೆ ನೀವು ಕಡಬು ತುರುಕ್ ಬಿಟ್ರೆ ಶಿವಾಯ ನಮಃ ಆಮೇಲೆ ಇನ್ನೂ ಒಂದ್ಸರ್ತಿ ಓದು ಓದ್ದೆ ಮಧ್ಯಾಹ್ನ ಅಲ್ಲಿ ಒಂದೂವರೆನಲ್ಲಿ ನಲ್ಲಿ ಗಾಡಿ ಹಾಕೊಂಡು ಕೂತಿದ್ವಿ ಜೆರಾಕ್ಸ್ ಅಂಗಡಿ ಪಕ್ಕ ಮರದ ಕೆಳಗಡೆ ಆಗ ಬಿ ಕೆ ಸೋಮಶೇಖರ್ ಬಹಳ ಮರ ನಡೆಸಿದ್ರಲ್ಲಿ ಈಗ ಕಾರ್ ಪಾರ್ಕಿಂಗ್ ಇದೆಯಲ್ಲ ಅಲ್ಲಿ ಗೊತ್ತಾಯ್ತು ಒಂದೇ ಏನು ಒಂದು ವಿ ಹವ್ ವಿಕಮ್ ಫಿಫ್ಟಿ ಪರ್ಸೆಂಟ್ ಓನರ್ ಆಫ್ ದಿ ಪ್ರಾಪರ್ಟಿ ಸೂಟ್ ಸೂಡಲ್ ಪ್ರಾಪರ್ಟಿ ಇದೆ ವಂಡರ್ಫುಲ್ ಅಂದ್ರು ಹೋಗು ನಡಿ ಅಂಥೇಳಿ ಅಲ್ಲಿ ಕಡಲೆ ಬೀಜ ನಂದಿನಿ ಬರ್ಫಿ ಅವೆಡೆ ತಿಂತಿದ್ದು ಅದಕ್ಕೆ ಹೋಗಿ ಅಥ್ವಾ ಬಂದು ತಿನ್ಬಿಟ್ಟು ನಡಿ ಈಗ ಅಂತ ನೋಡಿದೆ ಅವನ ಕ್ವಶನ್ ಹೆಂಗೆ ಮಾಡ್ತು ಫಿಫ್ಟಿ ಪರ್ಸೆಂಟ್ ಆಫ್ ದಿ ಸೂಟ್ ಪ್ರಾಪರ್ಟಿ ಫಸ್ಟ್ ಡಿಫೆಂಡೆಂಟ್ ಓನರ್ ಅಂತ ಅವನೇ ಒಪ್ಕೊಂಡ್ಬಿಟ್ಟ ಆರ್ಡರ್ ಸಿಕ್ಸ್ ಫೋಲ್ ಫೋರ್ ಅಲ್ಲಿ ಪ್ರಶ್ನೆ ಕೇಳಿದ್ದಕ್ಕೆ ಸೊ ಇನ್ನೇನು ನೀವು ಮಾಡ್ಬೇಕಾಗಿರೋದು ಇನ್ ಫಿಫ್ಟಿ ಪರ್ಸೆಂಟ್ ಹೆಂಗ್ ಡೈಜೆಸ್ಟ್ ಮಾಡ್ಕೋಬೇಕು ಅಂತ ಅದೊಂದು ವಾಲ್ಯೂಮ್ ಬರಿಬೋದು ಅದೊಂದು ಕೇಸನ್ನ ಇಟ್ಕೊಂಡ್ರೆ ವಾಲ್ಯೂಮ್ ಬರಿಬೋದು ಒಂದು ಒಂದು ಪಾರ್ಟಿಷನ್ ಸೂಟ್ ನಡೆಸೋದು ಹೆಂಗೆ ಅಂತ ಅದ್ರ ಎಫೆಕ್ಟ್ ಇದು ಐ ಎಮ್ ನಾಟ್ ಬೂಸ್ಟಿಂಗ್ ಮೈ ಸೆಲ್ಫ್ ದಟ್ ಇಸ್ ಹೌನ್ ಟ್ರೈನ್ಡ್ ಇಲ್ಲ ಇಲ್ಲ ತುಂಬಾ ಚೆನ್ನಾಗಿರೋರು ಬರ್ತಾರೆ ಮೊಫಿಶಿಲ್ ನಲ್ಲಿ ನೀವು ಹಂಗ ಅನ್ಕೋಬೇಡಿ ತುಂಬಾ ಚೆನ್ನಾಗಿರೋ ಲಾಯರ್ಸ್ ಇದ್ದಾರೆ ತುಂಬಾ ಚೆನ್ನಾಗಿರೋ ಲಾಯರ್ಸ್ ಇದ್ದಾರೆ ಮೊಫಿಸಿಲ್ ನಲ್ಲಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಇದ್ರು ಗೌರಿಬಿದ್ನೂರ್ ನಲ್ಲಿ ಇದ್ರು ದೊಡ್ಡಬಳ್ಳಾಪುರದಲ್ಲಿ ಇದ್ರು ರಾಮನಗರದಲ್ಲಿ ಇದ್ರು ಬಹಳ ಬಹಳ ನೀಟಾಗಿ ಮಂಡ್ಯದಲ್ಲಿದ್ರು ನಮ್ಮಷ್ಟು ಸೊಫೆಸ್ಟಿಕೇಶನ್ ಕೇಳದಲ್ನೇ ಇರ್ಬೋದು ದೇ ನ್ಯೂ ದಿ ಫಸ್ಟ್ ಪ್ರಿನ್ಸಿಪಲ್ಸ್ ಜಸ್ಟ್ ಲೈಕ್ ದಟ್ ನಮ್ಮ ಇವ್ರದ್ದು ಆಫೀಸ್ ಎಷ್ಟು ಮ್ಯಾಟ್ರಸ್ ಮಂಡ್ಯದ ಬರ್ತಾ ಇತ್ತು ಅವರು ಅವರು ಅವ್ರ ಒಬ್ಬರು ಸೈಡ್ ಅಪಿಯರ್ ಆದ್ರೆ ನಾವು ಇನ್ನೊಬ್ಬರ ಸೈಡ್ ಅಪಿಯರ್ ಆಗಿ ಬೇಕಾದಷ್ಟು ಮಂಡ್ಯ ಮ್ಯಾಟರ್ಸ್ ಬೇಕಾದಷ್ಟು ಶ್ರೀಮಂತ ಕ್ಲೈಂಟ್ ಎಲ್ಲ ನೀವು ಕೊಡೋರು ಬಡವರ ಕ್ಲೈಂಟ್ ನಂಗೆ ಕೊಡೋರು ರಿಯಾಲಿಟಿ ಅದು ಅವ್ರದ್ದು ಒಂದ್ ಕೇಸ್ನೊಳಗಡೆ ಜಡ್ಜ್ ಹತ್ರ ಜಗಳ ಮಾಡ್ಕೊಂಡ್ಬಿಟ್ಟಿದ್ರು ಸೆವೆಂಟೀನ್ ಆಫ್ ಏಯ್ಟಿ ಟು ಅಂತ ಕಮಲಮ್ಮ ಅಂತಂದು ಹದಿನೆಂಟು ಎಕರೆ ತೆಂಗಿನ ತೋಟದ್ದು ರಾಮನಗರದಲ್ಲಿ ನಡೀತಿತ್ತು ಸೂಟು ಅವರು ಜಡ್ಜ್ ಇದ್ದವ್ರು ಅಂತದ್ದೇನು ಜಗಳ ಮಾಡ್ಕೊಳ್ಳೋ ಅಂತ ಜಡ್ಜ್ ಅಲ್ಲ ಅವ್ರೇನ ಕೇಳಿದ್ರು ಇವ್ರೇನೋ ಅಂದ್ಬಿಟ್ರು ಅದು ಸ್ವಲ್ಪ ಮಾತುಕತೆ ಬೆಳೆದ್ಬಿಡ್ತು ಅದೊಂಥರ ಆಗ್ಬಿಡ್ತು ಅದ್ರಲ್ಲಿ ನನ್ನ ಎಂಗೇಜ್ ಮಾಡಿದ್ರು ಓಕೆ ನಾವಿಲ್ಲಿಂದ ಇಲ್ಲಿಂದ ಹೋದ್ರೆ ನಾವು ಹೋಗೋಷ್ಟೊತ್ತಿಗೆ ಅಜೆಂಡ್ಮೆಂಟ್ ತೊಗೊಂಡ್ಬಿಡೋರು ಅದು ರಾಮನಗರ ಗುಡ್ಡದ ಮೇಲಿಂದ ಕೋರ್ಟ್ ಇತ್ತು ನಾವು ಆ ಕಡೆ ಕಾರಲ್ಲಿ ಬಂತು ಅಂದ್ರೆ ಅಜೆಂಡ್ ಮಾಡ್ಬಿಡೋರು ಅದಕ್ಕೆ ಏನ್ ಮಾಡ್ಬಿಟ್ಟಿದ್ದು ಈ ಸರಿ ಬಹಳ ಉಪಯೋಗಿಸ್ಬಿಟ್ಟು ಹಿಂಭಾಗದಿಂದ ಇನ್ನೊಂದು ರಸ್ತೆ ಇದೆ ಭಾರತೀಯ ವಿದ್ಯಾ ಸಂಸ್ಕೃತಿ ಅಂತ ಶಾಲೆ ಅಂತ ಆ ಕಡೆಯಿಂದ ಕೋರ್ಟ್ ಹೋಗೋದಿತ್ತು ಈಗ ಮೇನ್ ರೋಡ್ಗೆ ಬಂದ್ಬಿಟ್ಟಿದೆ ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಹೊಟ್ಟೋಗ್ಬಿಟ್ಟಿದ್ವಿ ರೆಜರ್ಮೆಂಟ್ ಕೇಳಕ್ಕೆ ಈ ಕಡೆ ಕಾರ್ ನೋಡ್ತಾನೆ ಇದಾರೆ ಕೇಸ್ ಕರೆದ್ರು ಐ ರೆಡಿ ಐ ಆಮ್ ಹಿಯರ್ ಅಂತ ಅಂದ್ಬಿಟ್ಟೆ ಇದಾರಲ್ಲ ನಡೆಸ್ಬಿಡಿ ಅಂತಂದು ಹಿಡ್ಕೊಂಡ್ಬಿಟ್ರು ಇಟ್ ವಾಸ್ ಅನ್ ಮೊನ್ನೆ ನಾನೊಂದು ಕೃಷ್ಣರಾವ್ ಅಂತ ಹೋದ್ರ ಅಷ್ಟ್ರಲ್ಲಿ ಬರ್ದೇನೆ ಅದ್ರಲ್ಲಿ ಇರೋದು ಕೆಲವು ಭಾಗ ಎಲ್ಲ ಆ ಕಮ್ಲಮ್ಮನ್ ಕೇಸ್ ನಲ್ಲಿ ನಡೆಸಿದ್ ಕ್ವಶನ್ಸ್ ರಾಮನಗರ ಸಿವಿಲ್ ಜಡ್ಜ್ ಸೀನಿಯರ್ ಡಿವಿಷನ್ ಕೋರ್ಟ್ ಅಲ್ಲಿ ಮಂಥಾ ರಾಮಮೂರ್ತಿ ಅಂತ ದರ್ ಇಸ್ ಎ ಆಥರ್ ಲಾ ಆಫ್ ವಿಲ್ಸ್ ಬೈ ಮಂಥಾ ರಾಮಮೂರ್ತಿ ಅಂತ ಇಸ್ ಆನ್ ದ ರೈಟ್ ಒಳ್ಳೆ ಪುಸ್ತಕ ಟು ಕೀಪ್ ಇಟ್ ಕಾಮೆಂಟ್ರಿ ಬೈ ಮಂಥ ರಾಮಮೂರ್ತಿ ಅಂತ ಲಾ ಆಫ್ ವಿಲ್ಸ್ ಅಂತ ಚಾಕ್ಲೇಟ್ ಕಲರ್ ಬೈಂಡಿನ್ ಪುಸ್ತಕ ನನ್ನ ಹತ್ರ ಇಟ್ಕೊಂಡಿದ್ದೀನಿ ಅದನ್ನ ತರ್ಸ್ಕೊಂಡೆ ನಾನು ಕರೆಕ್ಷನ್ಗೋಸ್ಕರ ನಾನು ಹೋಗುವಾಗ ನಾನು ಧಾರವಾಡಕ್ಕೆ ತಗೊಂಡೋದೆ ದಟ್ ಬುಕ್ ಎಲ್ಲೆಲ್ಲಿ ಡೌಟ್ ಬಂತು ಅದೆಲ್ಲ ಹಾಕೊಂಡಿದೀನಿ ಅದನ್ನ ಅಲ್ಲಿ ರೋಲ್ ಆಫ್ ಅಟೆಸ್ಟಿಂಗ್ ವಿಟ್ನೆಸ್ನ ಇರಲಿಲ್ಲ ಆ ಭಾಗ ಒಂದು ಬರ್ದಿದ್ದೀನಿ ಈಸ್ ನಾಟ್ ಎ ಮಿಯರ್ ಸೈನರ್ ಆಫ್ ದಿ ಡಾಕ್ಯುಮೆಂಟ್ ಇಟ್ ಈಸ್ ದಿ ಹೂ ಆಕ್ಚುಲಿ ಹೂ ಪುಟ್ಸ್ ದಿ ಇಂಟೆನ್ಶನ್ ಆಫ್ ದಿ ಎಕ್ಸಿಕ್ಯೂಟರ್ ಇಂಟು ದಿ ರಿಯಾಲಿಟಿ ದಟ್ ಇಸ್ ದಿ ಆ ಕೃಷ್ಣರಾವ್ ಜಜ್ಮೆಂಟ್ ನಿಸ್ಕಿ ಅಟೆಸ್ಟಿಂಗ್ ವಿಟ್ನೆಸ್ ನ ಪ್ರಾಮುಖ್ಯತೆ ಯಾಕೆ ಬೇರೆ ಡಾಕ್ಯುಮೆಂಟ್ಗೆ ಇಲ್ದೇ ಇರುವಾಗ ಈ ಡಾಕ್ಯುಮೆಂಟ್ಗೆ ಕಾನೂನೇ ಯಾಕೆ ಅಟೆಸ್ಟಿಂಗ್ ವಿಟ್ನೆಸ್ ನ ನೀವು ಮಾಡಲೇಬೇಕು ಅಂತ ಎಕ್ಸ್ಪೆಕ್ಟ್ ಮಾಡುತ್ತೆ ಅದರ ಉದ್ದೇಶವೇನು ಅನ್ನೋದನ್ನ ಒಂದು ಐದಾರು ಪ್ಯಾರಾಗ್ರಾಫ್ ಅಲ್ಲಿ ಉಳಿಯೋದು ಯಾವ್ದು ಉಳಿಯುತ್ತೆ ಅಂದ್ರೆ ಅದೊಂದು ಉಳಿಯುತ್ತೆ ಅಂತದ್ ಯಾವ್ದಾದ್ರು ಒಂದೆರಡು ಅದಲ್ಲೆಲ್ಲ ಕೇಳಿದ್ಸಿ ಆಲ್ ರೈಟ್ ವಿಲ್ ಕಂಟಿನ್ಯೂ ಟುಮಾರೋ ಎನಿ ಡೇ ಆಫ್ಟರ್ಡ್ಸಿ ಸಿ ಎಂ ನಾಗ್ಭೂಷಣ ಇನ್ ಪಾಟ್ ಟು ಹಿಯರ್ ಫರ್ದರ್ಡ್ ಆನ್ ಸಿಕ್ಸ್ ಲೆವೆನ್ ಅಟ್ ಟೂ ತರ್ಟಿ